ನಮಸ್ಕಾರ, PV news PEOPLE'S VOICE ಚಾನೆಲ್ಗೆ ಸ್ವಾಗತ. ಗುಡ್ ಹ್ಯಾಬಿಟ್ ಫೌಂಡೇಶನ್ ವತಿಯಿಂದ ಮಣ್ಣಿನ ಗಣಪತಿ ತಯಾರಿಕೆ ಸ್ಪರ್ಧೆ. ಗುಡ್ ಹ್ಯಾಬಿಟ್ ಫೌಂಡೇಶನ್ ವತಿಯಿಂದ ಪರಿಸರ ಸ್ನೇಹಿ ಗಣಪ ಪ್ರತಿಷ್ಠಾಪನೆಗೆ ಸಾರ್ವಜನಿಕರಲ್ಲಿ ಅರಿವು ಮೂಡಿಸಲು 101 ಮಕ್ಕಳಿಂದ ಮಣ್ಣಿನ ಗಣಪತಿಯನ್ನು ಸ್ವತಃ ಮಕ್ಕಳೇ ತಯಾರು ಮಾಡಿ ಪೂಜೆ ಮಾಡುವಂತೆ ತರಬೇತಿಯನ್ನು ಸಂಸ್ಥೆಯಿಂದ ನೀಡಲಾಯಿತು. ಹಬ್ಬದ ಹಿನ್ನೆಲೆ ಚಾಮರಾಜನಗರದ ದೊಡ್ಡ ಅರಸನಕೊಳದ ಶ್ರೀ ಗಣಪತಿ ದೇವಸ್ಥಾನದಲ್ಲಿ ಮಕ್ಕಳಿಂದ ಮಣ್ಣಿನ ಗಣಪತಿ ತಯಾರಿಕೆ ಸ್ಪರ್ಧೆಯನ್ನು ಏರ್ಪಡಿಸಲಾಯಿತು. ಸ್ಪರ್ಧೆಯಲ್ಲಿ ಭಾಗವಹಿಸಿ ವಿಜೇತರಾದ ಮಕ್ಕಳಿಗೆ ಬಹುಮಾನ ವಿತರಣೆ ಮಾಡಲಾಯಿತು. ನಂತರ ಗುಡ್ ಹ್ಯಾಬಿಟ್ ಫೌಂಡೇಶನ್ನ ಅಧ್ಯಕ್ಷರಾದ ಮನೋಜ್ ರವರು ಮಾತನಾಡಿ, ಗುಡ್ ಹ್ಯಾಬಿಟ್ ಫೌಂಡೇಶನ್ ಸಂಸ್ಥೆ ಸ್ಥಾಪನೆಯಾಗಿ ಒಂದು ವಾರ ಆಗಿದೆ. ಈ ಕಾರ್ಯಕ್ರಮ ಮೊದಲೇ ಕಾರ್ಯಕ್ರಮವಾಗಿದೆ. ಈ ಸಂಸ್ಥೆಯ ಮೂಲ ಉದ್ದೇಶವೆಂದರೆ ಕ್ರೀಡೆ, ಜಾನಪದ ಮತ್ತು ಸಂಸ್ಕೃತಿಯ ಬಗ್ಗೆ ಯುವಕರು ಹಾಗೂ ಮಕ್ಕಳಲ್ಲಿ ಒಳ್ಳೆಯ ಹವ್ಯಾಸಗಳನ್ನು ರೂಢಿಸುವುದು ಮತ್ತು ಕಲಿಸುವುದಾಗಿದೆ. ನಂತರ ತೇಜ್ ನಾಯಕ್ ಹಾಗೂ ಶ್ರೀ ಲಕ್ಷ್ಮೀರವರು ಕಾರ್ಯಕ್ರಮ ಕುರಿತು ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಸದಸ್ಯರುಗಳಾದ ವಿಜಯಪ್ರಸಾದ್, ಕೃತಿಕ್, ಸಂತೋಷ್, ನಿತಿನ್ ಡಿ ಸ್ವರೂಪ್, ಬಸವರಾಜ್, ವಿನಾಯಕ್, ವಿಶ್ವನಾಥ್, ಪಲ್ಲವಿ, ಭೂಮಿಕಾ, ಕಿಶೋರ್, ಅಭಿಷೇಕ್, ನಿಖಿಲ್ ಹಾಗೂ ಇತರರು ಹಾಜರಿದ್ದರು. ವರದಿ ಕುಮಾರ್ ಎಸ್, ಚಾಮರಾಜನಗರ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ತೇಜ ನಾಯಕ್ ಅಂತ ಹೇಳಿ ಯೂತ್ ಫಾರ್ ಸೇವಾ ಜಿಲ್ಲಾ ಸಂಯೋಜಕನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಸೊ ಈ ದಿನ ಬಹಳ ಮುಖ್ಯವಾದ ಕಾರ್ಯಕ್ರಮ. ಸೊ ಪರಿಸರ ಸ್ನೇಹಿ ಗಣೇಶನ ಚಟುವಟಿಕೆಯನ್ನು ಗುಡ್ ಹ್ಯಾಬಿಟ್ ಫೌಂಡೇಶನ್ ವತಿಯಿಂದ ಕಾರ್ಯಕ್ರಮ ಆಯೋಜನೆ ಮಾಡಿದ್ದು. ಸೊ ಯೂತ್ ಫಾರ್ ಸೇವಾ ಸಹಕಾರದಲ್ಲಿ ಈ ಕಾರ್ಯಕ್ರಮವನ್ನು ಜರುಗಿಸಿದ್ವಿ. ಸೊ ಈ ಉದ್ದೇಶ ಒಂದೇ, ಸೊ ಮಕ್ಕಳಲ್ಲಿ ಪರಿಸರ ಪ್ರೇಮಿ, ಪರಿಸರ ಸ್ನೇಹಿ ಮತ್ತು ಪರಿಸರಕ್ಕೆ ಪೂರಕವಾಗುವಂಥ ಅಂಶಗಳನ್ನು ತಿಳಿಸೋದ್ರ ಜೊತೆಗೆ ಮಕ್ಕಳಲ್ಲಿ ಕಲಿಕೆಯ ಸಾಮರ್ಥ್ಯವನ್ನು ಹೆಚ್ಚು ಮಾಡೋದು. ಸೊ ಗಣೇಶನ ಮಾಡೋದ್ರಿಂದ ಹಿಡಿದು ಮಕ್ಕಳಲ್ಲಿರೋ IQ level ಇರ್ಬೋದು, ಕಾನ್ಸಂಟ್ರೇಷನ್ಸ್ ಇರ್ಬೋದು, ಮಕ್ಕಳಲ್ಲಿ ಬೌದ್ಧಿಕ ಶಕ್ತಿ ಇರ್ಬೋದು, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಕ್ಕಳಿಗೆ ಉಪಯೋಗ ಇರೋದ್ರಿಂದ ಇಂಥ ಚಟುವಟಿಕೆಗಳನ್ನ ಮಾಡ್ತಾ ಇದ್ದಾರೆ. ಸೊ ಗುಡ್ ವಿಶ್ ಫೌಂಡೇಶನ್ ಕಾರ್ಯಚಟುವಟಿಕೆ ಏನಿದೆ ತುಂಬ ಅತ್ಯುತ್ತಮವಾದ ಆಲೋಚನೆಗಳನ್ನ ಇಟ್ಕೊಂಡು ಈ ದಿನ ಚಟುವಟಿಕೆ ಮಾಡಿದ್ದಾರೆ. ಸೊ ಸಂಸ್ಥೆಗೆ ಒಳ್ಳೆಯದಾಗಲಿ. ಜೊತೆಗೆ ಇನ್ನು ಮುಂದಿನ ದಿನಗಳಲ್ಲಿ ಮಕ್ಕಳಿಗೆ ಕಲಿಕೆಗೆ ಆಗಿರ್ಬೋದು, ಸೊ ಅವರ ಸಾಮರ್ಥ್ಯಕ್ಕಿರ್ಬೋದು, ಇದಕ್ಕೆ ತಕ್ಕಂಥ ಒಂದಷ್ಟು ಚಟುವಟಿಕೆಗಳನ್ನ ಪ್ರಾರಂಭ ಮಾಡಿ ಮಕ್ಕಳಲ್ಲಿರುವಂಥ ಒಂದು ಸಾಮರ್ಥ್ಯವನ್ನು ಬೆಳಕಿಗೆ ತರಬೇಕಾಗಿ ಸೊ ನನ್ನ ಈ ಮೂಲಕ ಕೇಳ್ಕೊತಾ ಇದ್ದೀನಿ. ಧನ್ಯವಾದ.
ಎಲ್ಲರಿಗೂ ನಮಸ್ಕಾರ. ನಾನು ಶ್ರೀಲಕ್ಷ್ಮಿ ಅಂತ ಯೂತ್ ಫಾರ್ ಸೇವಾ ವಾಲಂಟಿಯರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಇವತ್ತು ಮಾಡಿರೋ ಗಣೇಶ ಪರಿಸರ ಸ್ನೇಹಿ ಗಣೇಶ ಕಾರ್ಯಕ್ರಮಕ್ಕೆ ನಾವು ವಾಲಂಟಿಯರ್ ಬಂದಿದ್ದೀನಿ. ಗುಡ್ ಹ್ಯಾಬಿಟ್ ಫೌಂಡೇಶನ್ ಆಯೋಜಿಸಿರೋ ಈ ಕಾರ್ಯಕ್ರಮದಿಂದ ಮಕ್ಕಳಿಗೆ ಪರಿಸರದಲ್ಲಿ ಸಿಗುವ ಮಣ್ಣಿನಿಂದ ಗಣೇಶನ ಹೆಂಗೆ ಮಾಡ್ಬೋದು ಮತ್ತು ಅವರಲ್ಲಿರೋ IQನ ಹೆಂಗೆ ಮಾಡಿ ಕ್ರಿಯೇಟಿವ್ ಆಗಿ ಹೆಂಗೆ ಮಾಡ್ಬೋದು ಗಣೇಶ ಅಂತ ಅವರಿಗೂ ಉಪಯೋಗ ಆಗುತ್ತೆ. ಆಮೇಲೆ ಈಗ ಉಪಯೋಗಿಸ್ತಿರೋ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಗಣೇಶದಿಂದ ಪರಿಸರಕ್ಕೆ ಹಾನಿ ಆಗ್ತಾ ಇದೆ. ಸೊ ಅದನ್ನು ತಡೆಗಟ್ಟಿ ಪರಿಸರದಲ್ಲೇ ಸಿಗೋ ಗಣೇಶ, ಮಣ್ಣಿನಿಂದ ಗಣೇಶ ಮಾಡೋದ್ರಿಂದ ಸೊ ಪರಿಸರಕ್ಕೂ ಹಾನಿ ಆಗಲ್ಲ, ಮತ್ತು ಅವ್ರು ಮಾಡಿರೋ ಗಣೇಶನೇ ನಾವು ಪೂಜೆ ಮಾಡ್ಬೋದು ಅಂತ ಖುಷಿಯಿಂದ ಹಬ್ಬನ ಎಲ್ಲರೂ ಸೆಲೆಬ್ರೇಟ್ ಮಾಡ್ತಾರೆ. ಸೊ ಈ ಗುಡ್ ಹ್ಯಾಬಿಟ್ ಫೌಂಡೇಶನ್ ಆಯೋಜಿಸಿರೋ ಈ ಕಾರ್ಯಕ್ರಮದಿಂದ ಪರಿಸರಕ್ಕೂ ಉಪಯೋಗ ಆಗುತ್ತೆ ಹಾಗೂ ಮಕ್ಕಳಿಗೂ ಇನ್ನೂ ಉತ್ಸಾಹ ಬರುತ್ತೆ ಹಬ್ಬ ಮಾಡೋಕ್ಕೆ. ಸೊ ಈ ಕಾರ್ಯಕ್ರಮ ಮಾಡಿರೋದಕ್ಕೆ ಗುಡ್ ಹ್ಯಾಬಿಟ್ ಫೌಂಡೇಶನ್ಗೆ ಮತ್ತು ಯೂತ್ ಫಾರ್ ಸೇವಾಗೆ thank you ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.
Manoj ಅಂತ, ಗುಡ್ ಹ್ಯಾಬಿಟ್ ಫೌಂಡೇಶನ್ನ ಪ್ರೆಸಿಡೆಂಟು. ಗುಡ್ ಹ್ಯಾಬಿಟ್ ಫೌಂಡೇಶನ್ ಬಂದು ಮಕ್ಕಳಿಗೆ ಒಂದು ಒಳ್ಳೆಯ ಅಭ್ಯಾಸಗಳನ್ನು ಚಿಕ್ಕ ಏಜಿನಿಂದಲೇ ಕಲಿಸುವಂಥ ಒಂದು ಯೋಜನೆಯನ್ನು ಹಮ್ಮಿಕೊಂಡು ನಾವು ಈ ಫೌಂಡೇಶನ್ನ ಸ್ಟಾರ್ಟ್ ಮಾಡಿದ್ದೀವಿ. ಸೊ ಇದರಲ್ಲಿ ನಾವು ಸ್ಪೋರ್ಟ್ಸು, ಕಲ್ಚರು ಮತ್ತು ಫೋಕ್ ಆರ್ಟನ್ನು ನಾವು ಮೂಲ ಉದ್ದೇಶವನ್ನಾಗಿಟ್ಕೊಂಡು ಮಕ್ಕಳಿಗೆ ಕಲಿಕೆಯನ್ನು ಮಾಡುವಂಥ ಈ ಸಂಸ್ಥೆಯ ಉದ್ದೇಶ ಆಗಿದೆ. ಈ ದಿನ ನಾವು ನಾಳೆ ಬರುವ ಗಣೇಶ ಚತುರ್ಥಿ ಹಬ್ಬದ ಪ್ರಯುಕ್ತ ಪರಿಸರ ಸ್ನೇಹಿ ಗಣೇಶನ ಮಕ್ಕಳಿಂದ ಮಾಡಿಸ್ತಾ ಇದ್ದೀವಿ. ಈ ಕಾರ್ಯಕ್ರಮದ ಮೂಲ ಉದ್ದೇಶ ಪರಿಸರಕ್ಕೆ ಯಾವುದೇ ರೀತಿಯ ಹಾನಿ ಆಗಬಾರ್ದು. ಈಗ ಗಣೇಶನ್ನ ನಾವು ರಾಸಾಯನಿಕ ವಸ್ತುಗಳಿಂದ ಮಾಡೋಕ್ಕೆ ಶುರು ಮಾಡಿದ್ದಾರೆ. ವ್ಯಾಪಾರದ ದೃಷ್ಟಿಯಲ್ಲಿ ಅಲ್ಲಿಗೆ ಕೆಮಿಕಲ್ನ ಬಳಸುವಂಥದ್ದು ಮತ್ತು ಬಣ್ಣಗಳನ್ನು ಬಳಸಿ ಗಣೇಶನ ಮಾಡುವಂಥದ್ದು. ಇದನ್ನು ನಾವು ನೀರಿಗೆ ಬಿಟ್ಟಾಗ ಅಲ್ಲಿ ಪ್ರಕೃತಿಯ ಅಲ್ಲಿ ಏನು ನೀರಿರುತ್ತೆ, ಸೊ ಅದು ಮಾಲಿನ್ಯ ಆಗುತ್ತೆ. ಸೊ ಆ ಕಾರಣಕ್ಕೆ ನಾವು ಪರಿಸರ ಸ್ನೇಹಿ ಗಣೇಶ, ಮಣ್ಣಿನಿಂದ ಮಾಡಿರೋ ಗಣೇಶನ ನಾವು ಯೂಸ್ ಮಾಡಿದ್ರೆ ಸೊ ಪರಿಸರಕ್ಕೆ ಯಾವುದೇ ಹಾನಿ ಆಗಲ್ಲ. ಸೊ ಈ ಉದ್ದೇಶವನ್ನು ಇಟ್ಕೊಂಡು ನಾವು ಈ ದಿನದ ಕಾರ್ಯಕ್ರಮವನ್ನು ಒಂದು 101 ಮಕ್ಕಳನ್ನು ಸೇರಿಸಿ 101 ಗಣೇಶನನ್ನು ಮಾಡಿ ಆ ಮಕ್ಕಳಿಗೆ ಅದನ್ನು ಅವ್ರ ಮನೆಗೆ ತಗೊಂಡೋಗಿ ಪೂಜೆ ಮಾಡುವಂಥ ಈ ಸಲ ಗೌರಿ ಗಣೇಶ ಹಬ್ಬನ ಆ ರೀತಿ ಆಚರಣೆ ಮಾಡಲಿ ಅಂತ ನಮ್ಮ ಇದು ಮೂಲ ಉದ್ದೇಶ ಆಗಿದೆ ಈ ಕಾರ್ಯಕ್ರಮ.